ಅದು ಅದನ್ನು ಅವ್ರ ಅರ್ಥ ಅಲ್ರಿ. ಅವರು ರೇಣುಕಾಚಾರ್ಯ ಅವರು ಯಡಿಯೂರಪ್ಪ ಅಪ್ಪ ಮಕ್ಕಳನ್ನಿಬ್ಬರನ್ನೂ ಕೂಡ ಬಯಲಿಗೆ ಎಳಿತೀನಿ ಅಂತ ಹೇಳಿದಂಥ ಪುಣ್ಯಾತ್ಮ ರೇಣುಕಾಚಾರ್ಯ. ನಾನು ಎಂದೂ ಕೂಡ ಅವ್ರ ವಿಷಯದ ಬಗ್ಗೆ ಮಾತಾಡಿಲ್ಲ. ಯಡಿಯೂರಪ್ಪ ಯಡಿಯೂರಪ್ಪರ ಮಗ ವಿಜಯೇಂದ್ರ ಬಗ್ಗೆ ನಾನು ಎಂದೂ ಮಾತಾಡಿಲ್ಲ. ಅವರು ಹೇಳಿ ಆ ಪತ್ರಿಕೆಗೂ ಐತೆ. ಆಮೇಲೆ ಮೋದಿ ಮಖ ನೋಡ್ಕೊಂಡು ಓಟ್ ಕೊಡಲ್ಲ ಅಂತ ಹೇಳಿದಾರೆ ಅವರು. ಆಮೇಲೆ ಜಿಲ್ಲಾ ಮಂತ್ರಿ ತಕ್ಕ ಮೂರ್ನಾಲ್ಕು ಸರಿ ಹೋಗಿ ಬಂದಾರೆ ಅವರು. ನಾನಲ್ಲ, ನಾನು ಒಂದು ದಿವಸನೂ ಕಾಲಿಟ್ಟಿಲ್ಲ. ಬಟ್ ಅದನ್ನು ರಾಷ್ಟ್ರ ರಾಜ್ಯ ನಾಯಕರು ತೀರ್ಮಾನ ತಗೊಂತಾರಷ್ಟೇ.
ನೀವು ವಿಶ್ವಾಸಕ್ಕೆ ಯಾರನ್ನೂ ತಗೊಂಡಿಲ್ಲ ಅಂತಲ್ಲ ಸರ್?
ವಿಜೇಂದ್ರ ಹಟಾವೋ ಅಂತಾರಲ್ಲ ಸರ್, ಅದೇನು ಹಂಗ ವಿಜೇಂದ್ರ ಹಟಾವೋ ಅಂತೇಳಿ ಮಾಡ್ತಾವ್ರಿ BJP.
ಯಾರು ಮಾಡಿದ್ರು ಗೊತ್ತಿಲ್ಲಪ್ಪ, ಗೊತ್ತಿಲ್ಲ.
ಹಾಂ ಹಾಂ
ನಾವ್ಯಾರು ಮಾಡಿಲ್ಲ, ಹಠಾವ ಅಂತ ಏನು ಮಾಡಿಲ್ಲ.
ಹಾಂ ಹಾಂ.
ವಿಜಯೇಂದ್ರನ ಹಠಾವ ಅಂತ ಹೇಳಿಲ್ಲ, ಯಡಿಯೂರಪ್ಪಗೂ ಏನು ನಾವೇನು ಹೇಳಿಲ್ಲ.
ಯಾಕೋ ಸಿಟ್ಟ ಕಡಿಮೆ ಆಗಿಲ್ಲ ಸರ್ ನಿಮ್ದಿನ, ಸಿಟ್ಟ ಕಡಿಮೆ ಆಗಿಲ್ಲ ಯಾಕೋ ನಿಮ್ದಿನ.
ಇನ್ನೂ ಹೆಚ್ಚಿಗೆ ಆಗುತ್ತೆ.
ಹಾಂ.
ಪ್ರಾಯ ಹೋಗುತ್ತೆ, ಈಗ ಕೆಲಸ ಕಡಿಮೆ ಆಗ್ತಾರ, ಪ್ರಾಯ ಹೋಗುತ್ತೆ. ಆಮೇಲೆ ನಾವೇನು ಏನೇನು
ಅವ್ರು ಸುಮ್ಮ ಏನೋ ಹೇಳಿಕೆ ನೀಡಿ ಸುಮ್ಮ ನಕ್ಕೋ ಸುಮ್ಮ ಇರ್ತಾರೆ, ನೀವು ಸಿಟ್ಟಿಗೆ ಬಂದ್ಬಿಡ್ತೀರಾ.
ಇಲ್ಲಪ್ಪ, ನಾನೇನು ಏನು ಸಿಟ್ಟು ಮಾಡಿಲ್ಲ. ನಾನು ನಾನೇ ನಿನ್ನ ಸಿಟ್ಟು ಮಾಡಿದ್ದೆ?
ಹಾಂ.
ಸುಮ್ಮ ಸುಮ್ಮನೆ ನೀನು ಹಿಂಗೆ ಎಲ್ಲ ಕೇಳಿ ಏನೋ ಹಾಕೋದು.
ಅಲ್ಲ.